ಹಾಯ್ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಎಷ್ಟೋ ದಿನಗಳ ನಂತರ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಇವಾಗ ಸ್ವಲ್ಪ ಲೇಸಿ ಆಗಿಬಿಟ್ಟಿದ್ದೀನಿ, ಯಾರಪ್ಪ ವ್ಲಾಗ್ ಮಾಡ್ತಾರೆ ಅನಿಸುತ್ತೆ. ಸೊ ಇವತ್ತಿರಲಿ ಅಂತ ಹೇಳ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಬೆಳಗ್ಗೆ ಎದ್ದಾಗ ಸ್ವಲ್ಪ ಲೇಟ್ ಆಗಿತ್ತು, ಒಂದು 6:45 ಆಗಿತ್ತು ಅನಿಸುತ್ತೆ. ವಾರ ಪೂಜೆ ಆ ಥರ ಇದ್ದರೆ ಒಂದು 5 ಗಂಟೆಗೆಲ್ಲ ಎದ್ದೊಳ್ತೀನಿ, ಇಲ್ಲದೇ ಇದ್ದರೆ ಬೇಗ ಎದ್ದೊಳೋದಿಲ್ಲ ನಾನು. ಬಾಗಿಲೆಲ್ಲ ತೊಳೆದು ಬಂದ ನಂತರ ಇವಾಗ ಕಾಫಿಗೆ ಇಡ್ತಾಯಿದ್ದೀನಿ. ಸೊ ಪಾಪುಗೆ ಹಾಲು ಕಾಯಕ್ಕೆ ಇಟ್ಬಿಟ್ಟು ಅವಳಿಗೆ ಹಾಲು ಸೋಸ್ಕೊಂಡಿದ್ದ ನಂತರ ಈ ಕಾಫಿ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ನಾನು ಹಸ್ಬೆಂಡ್ ಇಬ್ಬರೇ ಕಾಫಿ ಕುಡಿಯೋದು. ಸೊ ನಾವಿಬ್ಬರು ಕಾಫಿ ಮಾಡಿಕೊಂಡು ಪಾಪುಗೆ ಮತ್ತು ಅವ್ರ ಅಜ್ಜಿಗೆ ಇಬ್ರಿಗೂ ಹಾಲು ಕಾಯಿಸಿ ಇಟ್ಟಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು. ಇವತ್ತು ಟಿಫನ್ಗೆ ನಾನು ಒಂದೇ ಸಲ ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಬಸ್ಸಾರು ಮಾಡೋಣ, ಹುಳ್ಳಿ ಕಾಳು ಹಾಕ್ಬಿಟ್ಟು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ನಾನು ಇದ್ರದ್ದು ರೆಸಿಪೀಸ್ ಎಲ್ಲ ಏನೂ ಶೂಟ್ ಮಾಡ್ಕೊಂಡಿಲ್ಲ. ಟಿಫನೆಲ್ಲ ಆದಮೇಲೆ ನನ್ನ ಮಗಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಾ ಅವಳನ್ನ ರೇಗಿಸ್ಕೊಂಡು ಕೂತಿದ್ದೆ. ಯಾಕಂದರೆ ಇಷ್ಟು ದಿನದಿಂದ ವ್ಲಾಗ್ ಏನಕ್ಕೆ ಮಾಡಿರಲಿಲ್ಲ ಅಂದರೆ ನಾವು ಊರಿಗೆ ಹೋಗಿದ್ವಿ. ಸೊ ಅವಳಿಗಿನ್ನೂ ಅಲ್ಲಿರೋಕೆ ಆಸೆ, ಅದಕ್ಕೋಸ್ಕರ ನಾನು ಅಲ್ಲಿ ಕರ್ಕೊಂಡು ಹೋಗ್ರಿ ಅಂತ ಹೇಳ್ಬಿಟ್ಟು, ಯಾಕಂದರೆ ಇಲ್ಲಿ ಯಾರೂ ಇರಲ್ವಲ್ಲ, ಅವಳಿಗೆ ಬೋರ್ ಆಗ್ತಾ ಇರುತ್ತೆ. ಅಲ್ಲಾದರೆ ಹುಡುಗರು ಇರ್ತಾರೆ, ಆಟ ಆಡ್ಬೋದು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ರಿ ಅಂತ ಹಠ ಮಾಡ್ತಾ ಕೂತಾ ಇದ್ಲು. ನಾನು ಅದನ್ನೇ ರೇಗಿಸ್ತಾ ಇದ್ದೆ, ನಾನು ಹೋಗ್ತೀನಿ, ನಿನ್ನ ಕರ್ಕೊಂಡು ಹೋಗಲ್ಲ ಅಂತ.
ನಾನು ಹೋಗ್ತೀನಿ, ತಾತ ಮನೆ ಹೋಗ್ತೀನಿ, ನೀನು ಇಲ್ಲೇ ಇರು. ಯಾಕೆ? ನೀನು ಬತ್ತೀಯಾ? ನೀನು ಕರ್ಕೊಂಡು ಹೋಗ್ಲಾ? ಎತ್ರಲ್ಲಿ ಹೋಗೋಣ? ಆ? ನಿಮ್ಮ ಅಪ್ಪನ ಕಾರಲ್ಲಿ ಹೋಯ್ತೀಯಾ? ನಾ ಬಸ್ಸಲ್ಲಿ ಹೋಯ್ತೀನಿ. ನಾನು ಬಸ್ಸಲ್ಲಿ ಹೋಗ್ತೀನಿ ಬಿಡು. ನೀನು ಇಲ್ಲೇ ಇರು, ನಾನು ನಿನ್ನ ಕರ್ಕೊಂಡು ಹೋಗಲ್ಲ. ನೀನು ಬೈತಿಯಲ್ಲ, ನಿಂಗೆ ಅಮ್ಮನ ಮೇಲೆ ಪ್ರೀತಿ ಇಲ್ಲಲ್ಲ? ಪ್ರೀತಿ ಐತಾ ಅಮ್ಮನ ಮೇಲೆ? ಎಷ್ಟೈತೆ? ಮೂರೇನಾ? ಹೋಗಾಗ ಕರ್ಕೊಂಡು ಹೋಗಲ್ಲ, ಹೋಗು. ನಿಂಗೆ ಅಮ್ಮನ ಕಂಡ್ರೆ ಇಷ್ಟ ಇಲ್ವಾ? ಎಷ್ಟಿಷ್ಟ? ಎಷ್ಟಿಷ್ಟ?
ಹಾಗೆ ಮಧ್ಯಾಹ್ನ ಹಸ್ಬೆಂಡ್ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದರು, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಸೊ ನಾನು ಹಿಂದಿನ ವ್ಲಾಗಲ್ಲಿ ಹೇಳಿರೋ ಥರ ನಿಮಗೆಲ್ಲ ಗೊತ್ತೇ ಇರುತ್ತೆ, ಹಿಂದಿನ ವ್ಲಾಗೆಲ್ಲ ನೋಡಿರೋರಿಗೆ, ನಾನು ತರಕಾರಿ ಏನು ತಂದ ತಕ್ಷಣ ಎಲ್ಲ ತೊಳೆದು ಕ್ಲೀನ್ ಮಾಡಿ ಎತ್ತಿಟ್ಕೊಳ್ಳಲ್ಲ, ಹಾಗೆ ಒರೆಸ್ಬಿಟ್ಟು ಕ್ಲೀನಾಗಿ ಸೋಸ್ಬಿಟ್ಟು ಎತ್ತಿಟ್ಕೊತೀನಿ. ನಾನು ಯಾವಾಗ ಯೂಸ್ ಮಾಡ್ಕೋತೀನಿ ಆವಾಗ ನೀರಲ್ಲಿ ತೊಳೆದ್ಬಿಟ್ಟು ಯೂಸ್ ಮಾಡ್ಕೋತೀನಿ. ಫಸ್ಟೇ ಎಲ್ಲ ಕ್ಲೀನ್ ಮಾಡ್ಕೊಂಡೇನು ಎತ್ತಿಟ್ಕೊಳ್ಳಲ್ಲ ನಾನು. ಸ್ವಲ್ಪ ತರಕಾರಿ ಸೊಪ್ಪು ಎಲ್ಲ ತೊಗೊಂಡು ಬಂದಿದ್ದರು, ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಚಾರ್ವಿ ಸೌತೆಕಾಯಿ ಬೇಕಂತ ಕೇಳಿದ್ಲು, ಅವಳಿಗೊಂದು ಸೌತೆಕಾಯಿನ ಕಟ್ ಮಾಡಿ ಸಿಪ್ಪೆ ಎಲ್ಲ ಎರ್ದ್ಬಿಟ್ಟು ಕೊಟ್ಟೆ. ನಾನೇನು ಸಿಪ್ಪೆ ಎರ್ಕೊಳ್ಳಿಲ್ಲ. ಇಲ್ಲಿ ನನ್ನ ಹಸ್ಬೆಂಡು ರಾಗಿ ಮತ್ತು ಡ್ರೈ ಫ್ರೂಟ್ಸಿಂದ ಏನು ಶೇಕ್, ಮಿಲ್ಕ್ ಶೇಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ರೆಸಿಪಿ ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಡ್ರೈ ಫ್ರೂಟ್ಸು ರಾಗಿನೆಲ್ಲ ತೊಳೆದ್ಬಿಟ್ಟು ನೆನೆ ಹಾಕಿದ್ರು ಒಂದು 2 ಅವರು. ಆಮೇಲೆ ನೆಕ್ಸ್ಟ್ ಅದಕ್ಕೆ ಬೆಲ್ಲ ಹಾಕ್ಬಿಟ್ಟು ರುಬ್ಕೊಂಡಿದ್ದಾರೆ ಅಷ್ಟೇ, ಇನ್ನೇನು ಆ್ಯಡ್ ಮಾಡಿಲ್ಲ. ಇವಾಗ ಅವ್ರಿಗೆ ಐಸ್ ಕ್ಯೂಬ್ ಇಷ್ಟ ಅಂತ ಹೇಳ್ಬಿಟ್ಟು ಐಸ್ ಕ್ಯೂಬ್ನ ಆ್ಯಡ್ ಮಾಡ್ಕೊತಾ ಇದ್ದಾರೆ. ಟೇಸ್ಟಿಯಾಗಿತ್ತು, ಬಟ್ ಅದ್ರ ಹೆಸರೆಲ್ಲ ನನಗೆ ಪ್ರಾಪರಾಗಿ ಗೊತ್ತಿಲ್ಲ. ಅವ್ರು ಏನೋ ರೆಸಿಪಿ ಟ್ರೈ ಮಾಡ್ತಾ ಇದ್ದಾರಲ್ಲ ಅಂತ ಹಂಗೆ ಶೂಟ್ ಮಾಡಿಕೊಂಡೆ ಅಷ್ಟೇ. ಏನೋ ಹೇಳಿದ್ರು ನಂಗೆ ಮರ್ತೋಗ್ಬಿಡ್ತದು. ಒಟ್ಟಿನಲ್ಲಿ ರಾಗಿ ಮತ್ತು ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಮಿಲ್ಕ್ ಶೇಕ್ ಥರ ಮಾಡಿದರು ಅನ್ನೋದು ಅಷ್ಟೇ ಜ್ಞಾಪನ ಐತೆ ನನಗೆ. ನನ್ನ ಮಗಳು ಮ್ಯಾಗಿ ಬೇಕಂತ ಕೇಳಿದ್ಲು, ಅವಳಿಗೆ ಮ್ಯಾಗಿ ತುಂಬ ಇಷ್ಟ ಆಗುತ್ತೆ. ಸೊ ಮ್ಯಾಗಿ ಇರಲಿಲ್ಲ, ಇಪ್ಪಿ ನೂಡಲ್ಸ್ ಇತ್ತು, ಅದನ್ನೇ ಮಾಡಿಕೊಡ್ತಾಯಿದ್ದೀನಿ. ಯಾವಾಗಾದರೂ ಒಂದೊಂದು ಸಲ ಜ್ಞಾಪಿಸ್ಕೊಂಡಂಗೆ ಕೇಳ್ತಾ ಇರ್ತಾಳೆ, ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ಮ್ಯಾಗಿ ಬೇಕೇ ಬೇಕು ಅಂತ ಹಠ ಮಾಡಿದ್ಲು. ನನಗೇನು ಅದಷ್ಟು ಇಷ್ಟ ಆಗಲ್ಲ, ಅದಕ್ಕೆ ಅವಳು ಒಬ್ಳಿಗೋಸ್ಕರ ಒಂದು ಸ್ವಲ್ಪ ಮಾಡಿಕೊಟ್ಟೆ ಅಷ್ಟೇ. ಸೊ ಅದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ಲು.
ಅದೇನು ಮಾಡ್ಕೋತಾ ಇದೀಯಮ್ಮ ನೀನು? ಏನದು ಮೇಕಪ್ ಮಾಡ್ಕೋತಾ ಇದೀಯಾ? ಅದ್ರೆಲ್ಲ ಮೇಕಪ್ ಮಾಡ್ಕೊಳ್ಳೋದು? ಓ, ಇದನ್ನು ಮೇಕಪ್ ಬಫ್ ಅನ್ಕೊಂಬಿಟ್ಟಿದ್ಯಾ? ಸೂಪರಾಗಿ ಮಾಡ್ಕೋತೀಯಮ್ಮ ನೀನು. ನಂಗೆ ಸ್ವಲ್ಪ ಮಾಡ್ತೀಯಾ ಮೇಕಪ್ಪು? ನೀನು ಫಸ್ಟ್ ಮಾಡ್ಕೊ, ನೀನು ಚೆನ್ನಾಗಿ ಕಾಣಿಸಿದ್ರೆ ಆಮೇಲೆ ನನಗೆ ಮಾಡುವಂತೆ. ಅಯ್ಯ ವಾವ್, ಸೂಪರಾಗಿ ಕಾಣ್ತಾ ಇದೀಯ ನೀನು. ಏ ನನಗೆ ಬೇಡಮ್ಮ, ನಾನು ಹೇಳಿದ್ ನೀನು ಚೆನ್ನಾಗಿ ಕಾಣಿಸಿದ್ರೆ ನನ್ಗೆ ಹಾಕು ಅಂತ. ನೀನು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಮ್ಮ.
ಬೋಡಿ ಚಾರು, ನಿನ್ನ ಹೆಸ್ರೇನ್ಮಾ? ಏ ಬೋಡಿ, ನಿನ್ನ ಹೆಸರು ಬೋಡಿ. ಏ ಬೋಡಿ ನೀನು. ನೋಡು, ನಿನ್ನ ತಲೆಯಲ್ಲಿ ಕೂದಲೆಲ್ಲ ಐತೆ, ಬೋಡಿ ನೀನು. ಹ್ಞೂ, ಬೋಡಿ.
ಹಾಗೆ ಆಟ ಆಡಿ ಸಾಕಾಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿಸ್ದೆ. ನಾನು ಮಧ್ಯಾಹ್ನ ಟೈಮ್ ಅವಳನ್ನ ಮಲಗಿಸ್ತೀನಿ ಒಂದು 2-3 ಅವರು. ಸೊ ಸಾಯಂಕಾಲ ಎದ್ದು ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದಾಳೆ. ಹಾಲೆಲ್ಲ ಕುಡಿದ ನಂತರ ಕೆಳಗಡೆ ಕರ್ಕೊಂಬರ್ತೀನಿ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಟ ಆಡ್ತಾ ಇರ್ತಾಳೆ. ಯಾಕಂದರೆ ಮಧ್ಯಾಹ್ನ ಬಿಸಿಲಿರೋದ್ರಿಂದ ನಾನು ಆಚೆ ಕರ್ಕೊಂಡು ಬರೋದಿಲ್ಲ ಅವಳನ್ನ. ಸಾಯಂಕಾಲದ ಹೊತ್ತು ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಆ ರೋಡಲ್ಲಿ ನಿಂತ್ಕೊಂಡು ಆಟ ಆಡ್ತಾಳೆ ಅಷ್ಟೇ. ಆಮೇಲೆ ಮೇಲೆ ಕರ್ಕೊಂಡು ಹೋಗ್ಬಿಡ್ತೀನಿ. ಸೊ ನೋಡಿದ್ರಲ್ಲ, ಇದಿಷ್ಟು ನಮ್ಮ ಪುಟ್ಟ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೊಂದು like, share, comment and subscribe ಮಾಡ್ಕೊಳ್ಳೋದನ್ನು ಒಂದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಸೊ that ನೀವೇ ಆ ವಿಡಿಯೋನ ಫಸ್ಟ್ ನೋಡ್ಬೋದು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಅಂತೂ ವಿಡಿಯೋಸ್ನ ನೋಡಬೇಡಿ ಅಂತ ಹೇಳ್ತೀನಿ. Thank you, thanks for supporting.